ನನ್ನ ಹೆಸರು ಮಲ್ಲಪ್ಪ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ವರ್ಷಕ್ಕೆ ನೂರು ಪ್ರಯೋಗದಲ್ಲಿ ನಾನು ಒಂದು ಪ್ರಯೋಗವನ್ನು ಮಾಡುತ್ತೇನೆ. ಆ ಪ್ರಯೋಗದ ಹೆಸರು ಹುದುಗುವಿಕೆ. ನಾನು ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆಗೆ ಹುದುಗುವಿಕೆ ಎನ್ನುವರು. ಆ ಪ್ರ ಆ ಪ್ರಕ್ರಿಯೆಗೆ ನಾನು ಒಂದು ಪ್ರಣಾಳವನ್ನು ತೆಗೆದುಕೊಳ್ಳುತ್ತೇನೆ. ಆ ಪ್ರಣಾಳದಲ್ಲಿ ಒಂದಿಷ್ಟು ನೀರನ್ನು ಹಾಕುತ್ತೇನೆ. ನೀರನ್ನು ಹಾಕಿದ ಮೇಲೆ ಅದಕ್ಕೆ ಒಂದು ಅಥವಾ ಎರಡು ಚಮಚ ನೀರನ್ನು ಸಕ್ಕರೆಯನ್ನು ಹಾಕುತ್ತೇನೆ. ಸಕ್ಕರೆಯನ್ನು ಹಾಕಿ ಅದನ್ನು ಕರಗಿಸುತ್ತೇನೆ. ಸಕ್ಕರೆಯು ಕರಗಿದ ಮೇಲೆ ಅದಕ್ಕೆ ಒಂದಿಷ್ಟು ಈಸ್ಟ್ ಪುಡಿಯನ್ನು ಹಾಕುತ್ತೇನೆ. ಈಸ್ಟ್ ಪುಡಿಯನ್ನು ಹಾಕಿ ಅದನ್ನು ಕರಗಿಸುತ್ತೇನೆ. ಈಸ್ಟ್ ಪುಡಿಯನ್ನು ಹಾಕಿದ ಮೇಲೆ ಅದಕ್ಕೆ ಬಲೂನನ್ನು ಹಾಕುತ್ತೇನೆ. ಬಲೂನನ್ನು ಹಾಕಿದ ಮೇಲೆ ಇಪ್ಪತ್ತು ಅಥವಾ ಮೂವತ್ತು ನಿಮಿಷ ಬಿಟ್ಟರೆ ಅದು ಬಲೂನು ಉಬ್ಬಿಕೊಳ್ಳುತ್ತದೆ. ಏಕೆಂದರೆ ಈಸ್ಟ್ ದ್ರಾವ ಈಸ್ಟ್ ಸಕ್ಕರೆ ದ್ರಾವಣವನ್ನು ಕಾರ್ಬನ್ ಡೈಆಕ್ಸೈಡ್ ಅನಿಲವನ್ನು ಬಿಡು ಹೊರಗಡೆ ಬಿಡುತ್ತದೆ. ಈ ಪ್ರಕ್ರಿಯೆಯನ್ನು ಹುದುಗುವಿಕೆ ಎನ್ನುವರು. ಈ ಈ ಪ್ರಕ್ರಿಯೆ ಈ ಪ್ರಕ್ರಿಯೆ ಈಸ್ಟ್ ಪುಡಿಯನ್ನು ಬೇಕಿಂಗ್ ಉದ್ಯಮದಲ್ಲಿ ಬಳಸು ಬೇಕಿಂಗ್ ಉದ್ಯಮದಲ್ಲಿ ಬ್ರೆಡ್ ಅಥವಾ ಕೇಕ್ ತಯಾರಿಸಲು ಬಳಸುತ್ತಾರೆ ಮತ್ತು ಮದ್ಯ, ವೈನ್ ಬಳ ತಯಾರಿಸಲು ಬಳಸುತ್ತಾರೆ. ಈ ಪ್ರಕ್ರಿಯೆಯನ್ನು ಹದಿನೆಂಟುನೂರ ಐವತ್ತೇಳರಲ್ಲಿ ಲೂಯಿಸ್ ಪಾಶ್ಚರ್ ಅವರು ಅನ್ವೇಷಿಸಿದರು..